ಅತಿವೃಷ್ಟಿ ಘೋಷಿಸಿ ವಿಶೇಷ ಪ್ಯಾಕೇಜ್ಗಾಗಿ ಮತ್ತು ಹಿಂದಿನ ಬಾಕಿ ಉಳಿದ ಬೆಳೆ ವಿಮೆ ಹಣ ಕೊಡಬೇಕು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಸೆಪ್ಟೆಂಬರ್ ಒಂದರಂದು ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ಕರ್ನಾಟಕ ಪ್ರಾಂತ್ಯ ರೈತ ಸಂಘದ ಜಿಲ್ಲಾ ಅಧ್ಯಕ್ಷ ಶರಣಬಸಪ್ಪ ಶೆಟ್ಟಿ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಬೆಂಬಲ ಬೆಲೆ ಎಂಎಸ್ಪಿ ಕಾನೂನು ಜಾರಿ ಮಾಡಿ ಡಾಕ್ಟರ್ ಎಂಎಸ್ ಸ್ವಾಮಿನಾಥನ್ ಆಯೋಗ ವರದಿಯ ಪ್ರಕಾರ ಸಿ ಟು ಪ್ಲಸ್ ಫಿಫ್ಟಿ ಸೇರಿಸಿ ಮಿನಿಮಮ್ ಸಪೋರ್ಟ್ ಪ್ರೈಸ್ ಬೆಂಬಲ ಕೊಡಬೇಕು. ಇನ್ನು ಗಂಡೂರಿ ನಾಲಾ ಅಣೆಕಟ್ಟು, ಬೆಣ್ಣೆತೋರ ಡ್ಯಾಂ, ಚಂದ್ರಂಪಳ್ಳಿ ಡ್ಯಾಂ, ಭೀಮಾ ನದಿ ಅತಿ ಹೆಚ್ಚು ನದಿಗಳ ನೀರಿನಿಂದ ಸಹ ವಾಣಿಜ್ಯ ಬೆಳೆಗಳಾದ ತೊಗರಿ, ಹೆಸರು, ಉದ್ದು, ಸೋಯಾಬೀನ್, ಹತ್ತಿ ಬೆಳೆಗಳು ಹಾನಿಗೊಳಗಾದ ಬಗ್ಗೆ ಬೆಳೆ ಸಮೀಕ್ಷೆ ನಡೆಸಿ ಪರಿಹಾರ ಕೊಡಬೇಕು. ಅತಿವೃಷ್ಟಿ ಮಳೆಯಿಂದ ಕಲಬುರಗಿ ಜಿಲ್ಲೆಯಾದ್ಯಂತ ರಸ್ತೆಗಳು ಹಾಳಾಗಿವೆ, ಫೂಲ್ಗಳು ಹಾಳಾಗಿವೆ. ಜಿಲ್ಲೆಯಲ್ಲಿ ಸುಮಾರು ಬಡವರ ಮನೆಗಳು ಬಿದ್ದಿವೆ. ಮನೆಗಳಲ್ಲಿ ಮಳೆ ನೀರು ಹೊಕ್ಕು ಇದ್ದ ಬದ್ದ ದವಸ ಧಾನ್ಯಗಳು ಹಾಳಾಗಿವೆ. ಇನ್ನು ಸರ್ಕಾರಿ ಶಾಲೆಗಳು, ಅಂಗನವಾಡಿ ಕೇಂದ್ರಗಳು, ಸರ್ಕಾರಿ ಉರ್ದು ಶಾಲೆಗಳು ಸೋರುತ್ತಿದ್ದು ಸ್ಥಿತಿಲ ವ್ಯವಸ್ಥೆಯಲ್ಲಿ ಇವೆ. ಇದರ ಬಗ್ಗೆ ಸರಿಯಾದ ಸಮೀಕ್ಷೆ ಮಾಡಿ ಎಲ್ಲ ದುರಸ್ತಿಯಾಗಿ ಹೊಸದಾಗಿ ಕಟ್ಟಡ ನಿರ್ಮಾಣ ಮಾಡಬೇಕು. ಇನ್ನು ಕಲಬುರಗಿ ಜಿಲ್ಲೆಯಲ್ಲಿ ಸಾಲಬಾಧೆ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಂಡ ಎಲ್ಲಾ ರೈತರ ಕುಟುಂಬಕ್ಕೆ ಪರಿಹಾರ ನೀಡಬೇಕು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಸೆಪ್ಟೆಂಬರ್ ಒಂದರಂದು ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರ ಧರಣಿ ಸತ್ಯಾಗ್ರಹ ನಡೆಸಲು ತೀರ್ಮಾನಿಸಲಾಗಿದೆ ಎಂದರು.
ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅಂತೂ ಟೋಟಲಿ ಯಾವ ರೈತರ ಹೊಲಕ್ಕೂ ಹೋಗಲಿಲ್ಲ, ನೋಡಲಿಲ್ಲ ಎಲ್ಲಿಯೂ ಕೂಡ. ಕೃಷಿ ಸಚಿವರು ಕೂಡ ಎಲ್ಲಿಯೂ ನೋಡಲಿಲ್ಲ. ಹೀಗಾಗಿರೋ ರೈತರಂತೂ ತುಂಬ ಸಂಕಷ್ಟದಲ್ಲಿ ಪರದಾಡ್ತಕ್ಕಂಥ ಪರಿಸ್ಥಿತಿಯನ್ನು ಬಂದಿದೆ. ಇದು ಅಲ್ಲದೇ ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಗುಲ್ಬರ್ಗ ಜಿಲ್ಲೆಯಲ್ಲಿ ಸಾಲದ ಬಾಧೆ ತಾಳದೆ ರೈತರ ಆತ್ಮಹತ್ಯೆ ಪ್ರಕರಣಗಳನ್ನು ದಿನೇ ದಿನೇ ಹೆಚ್ಚಾಗ್ತದೆ. ಆತ್ಮಹತ್ಯೆ ತಡೆಗಟ್ಟಕ್ಕೆ ಯಾವುದೇ ಕಾರಣಕ್ಕೂ ಸರ್ಕಾರ ಅನ್ಕರ ಎಮ್ ಎಸ್ ಪಿ ಬೆಂಬಲ ಬೆಲೆ ಕಾನೂನನ್ನು ಜಾರಿಗೆ ತರ್ತಾಯಿಲ್ಲ, ಎಮ್ ಎಸ್ ಪಿಯನ್ನು ಕೊಡ್ತಾ ಇಲ್ಲ. ಈ ಪರಿಸ್ಥಿತಿ ತುಂಬ ಸಂಕಷ್ಟದಲ್ಲಿದೆ. ನಮ್ಮ ತೊಗರಿಯ ನಾಡು, ತೊಗರಿಯ ಕಣಜ. ಇವತ್ತು ನಮ್ಮ ಕಲಬುರಗಿ ಜಿಲ್ಲಾ ಆರ್ಥಿಕತೆಯನ್ನು ನಿರ್ಧಾರ ಆಗ್ತಕ್ಕಂಥದ್ದೇ ತೊಗರಿ ಬೆಳೆ ಮೇಲೆ. ಹಾಗಾಗಿರೋದ್ರಿಂದ ಇವತ್ತು ಇದನ್ನೇ ಕೈ ಬಂದ ತುತ್ತನ್ನು ಬಾಯಿಗೆ ಬರಲಾರಂಥ ಪರಿಸ್ಥಿತಿಯನ್ನು ಬಂದಿದೆ. ಕಲಬುರಗಿ ಜಿಲ್ಲೆಗೆ ನಾವಿವತ್ತು ಕರ್ನಾಟಕ ಪ್ರಾಂತ ರೈತ ಸಂಘದ ಮೂಲಕ ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತಾಯಿದ್ದೀವಿ. ಕರ್ನಾ ಕಲಬುರಗಿ ಜಿಲ್ಲಾ ತೊಗರಿಯ ನಾಡಿಗೆ ಇವತ್ತು ಅತಿವೃಷ್ಟಿ ಪ್ರಕೃತಿ ವಿಕೋಪ ಅಂತೇಳಿ ಘೋಷಣೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಆಗ್ರಹ ಮಾಡ್ತಾಯಿದ್ದೀವಿ. ಇದ್ರ ಜೊತೆಗೆ ಕಲಬುರಗಿ ಜಿಲ್ಲೆಯಲ್ಲಿ ರೋಡ್ಗಳು ಸತ್ಯನಾಶ ಆಗ್ಯಾವ, ಫೂಲ್ಗಳು ಸತ್ಯನಾಶ ಆಗ್ಯಾವ, ಶಾಲಾ ಕಾಲೇಜುಗಳನ್ನು ಸೋರ್ಲಿಕ್ಕೆ ಶುರು ಮಾಡಿದ, ಉರ್ದು ಶಾಲೆಗಳನ್ನು ಸೋರ್ಲಿಕ್ಕೆ ಶುರುವಾಗಿದೆ, ಪ್ರೈಮರಿ ಸ್ಕೂಲು ಹೈಸ್ಕೂಲ್ಗಳನ್ನು. ಆ ಕಾರಣಕ್ಕಾಗಿ ಆ ಬಿಲ್ಡಿಂಗ್ಗಳನ್ನು ದುರಸ್ತಿಗೆ ಸಂಬಂಧಪಟ್ಟಂಗೆ, ರಸ್ತೆ ಸುಧಾರಣೆಗೆ ದುರಸ್ತಿಗೆ ಸ ರಿಪೇರಿಗೆ ಸಂಬಂಧಪಟ್ಟಂಗೆ, ಫೂಲ್ಗಳು ದುರಸ್ತಿಗೆ ಸಂಬಂಧಪಟ್ಟಂಗೆ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ವಿಶೇಷ ಪ್ಯಾಕೇಜ್ ಎಲ್ಲ ಅನುಗುಣವಾಗಿ ಅನುಸರಿಸಿ ಒಟ್ಟು ಕಲಬುರಗಿ ಜಿಲ್ಲೆಗೆ ವಿಶೇಷ ಪ್ಯಾಕೇಜನ್ನು ಘೋಷಣೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಆಗ್ರಹ ಮಾಡ್ತಾಯಿದ್ದೀವಿ. ಇದರ ಇವೆಲ್ಲ ಬೇಡಿಕೆಗಳ ಆಧಾರದಲ್ಲಿ ಇವತ್ತು ಕೇಂದ್ರದ ಕ ತಂಡನೂ ಕೂಡ ಭೇಟಿ ಕೊಡಬೇಕು ಕಲಬುರಗಿ ಜಿಲ್ಲಾ ತೊಗರಿ ನಾಡಿಗೆ ಅಂತಕ್ಕಂಥ ಮಾತನ್ನು ಕೂಡ ಆಗ್ರಹ ಮಾಡ್ತಾಯಿದ್ದೀವಿ.
ಇವತ್ತು ಕೇವಲ ಬರೀ ಮಾತು ಮಾತಾಗಿ ಉಳಿಬಾರ್ದು, ಮಂತ್ರಿಗಳನ್ಕರ ಏನಾದರೂ ಪ್ರಯತ್ನ ಪಟ್ಟು ರೈತರಿಗೆ ಪರಿಹಾರ ಕೊಡಿಸ್ತಕ್ಕಂಥ ಒಂದು ದಾರಿಯಲ್ಲಿ ದಿಕ್ಕಿನಲ್ಲಿ ಹೆಜ್ಜೆ ಹಾಕಬೇಕು ವಿನ, ಆದರೆ ಯಾವುದೇ ಕಾರಣಕ್ಕೂ ಕಾಲಹರಣ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ರೆ ಈ ವರ್ಷ ಯಾವುದೇ ಕಾರಣಕ್ಕೂ ರೈತರಿಗಂತೂ ಉಳಿಗಾಲಿಲ್ಲ, ಒಕ್ಕಲ್ತನಗಳಂತೂ ಬೀದಿ ಪಾಲಾಗ್ತಕ್ಕಂಥ ಪರಿಸ್ಥಿತಿನ ಬಂದಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಈ ಬೇಡಿಕೆಗಳನ್ನು ಆಧರಿಸಿ ಈ ಗಂಡೋರಿ ನಾಲ ಮತ್ತು ಅಣೆಕಟ್ಟು ಮತ್ತು ಬೆಣ್ಣೆತೊರೆ ಅಣೆಕಟ್ಟು, ಭೀಮಾ ನದಿ, ಮುಲ್ಲಾಮರಿ ಏತ ಮುಲ್ಲಾಮರಿ ಎಡದಂಡೆ ಮುಲ್ಲಾಮರಿ ನೀರಾವರಿ ಮತ್ತು ಚಂದ್ರಂಪಳ್ಳಿ ಡ್ಯಾಮ್, ಇವೆಲ್ಲ ಡ್ಯಾಮ್ಗಳಿಂದ ನೀರು ಬಂದಿರತಕ್ಕಂಥ ಅದು ಬೇರೆಯೂ ಕೂಡ ಇವತ್ತು ಬೆಳೆಗಳನ್ನು ಹಾನಿಯಾಗ್ತಕ್ಕಂಥ ಪರಿಸ್ಥಿತಿನ ನಿರ್ಮಾಣ ಆಗಿದೆ. ಅದೊಂದು ಸಪ್ರೇಟಾಗಿ ಸರ್ವೇನ ಬೆಳೆ ಸಮೀಕ್ಷೆನ ಮಾಡಬೇಕು ಅಂತಕ್ಕಂಥ ಮಾತನ್ನು ಇವತ್ತು ನಾವು ಸರ್ಕಾರಕ್ಕೆ ಆಗ್ರಹಿಸಿ, ಇದೇ ಸೆಪ್ಟೆಂಬರ್ ಒಂದನೇ ತಾರೀಕು ದಿನ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ನಿರಂತರವಾಗಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹನ ನಡೆಸೋಕ್ಕೆ ಕರ್ನಾಟಕ ಪ್ರಾಂತ ರೈತ ಸಂಘ ತೀರ್ಮಾನ ಮಾಡಿದೆ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಬಯಸ್ತೀವಿ. ಸರ್ಕಾರ ಒಂದು ಹಂತಕ್ಕೆ ಬರೋವರೆಗೂ, ಈ ಒಂದು ಹಂತಕ್ಕೆ ತೀರ್ಮಾನ ತಗೊಳ್ಳೋವರೆಗೂ, ಘೋಷಣೆ ಮಾಡೋವರೆಗೂ ಇದು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹನ ನಡೆಸ್ತದೆ ಅಂತಕ್ಕಂಥ ಮಾತನ್ನು ಹೇಳಿ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.